ದೇಶದಲ್ಲಿ ಭಯೋತ್ಪಾದನೆಯನ್ನು ಮೂಲೋತ್ಪಾಟನೆ ಮಾಡಲಾಗಿದೆ ಎಂದು ಬಿಜೆಪಿ ಹಿರಿಯ ನಾಯಕ ಹಾಗೂ ಪ್ರಧಾನಿ narendra modi ಹೇಳಿದ್ದಾರೆ. ಮಹಾರಾಷ್ಟ್ರದ ಲಾತೂರ್ನಲ್ಲಿ ಚುನಾವಣಾ ಪ್ರಚಾರ ಸಭೆಯನ್ನುದ್ದೇಶಿಸಿ ಅವರು, ಎರಡು ಸಾವಿರದ ಹದಿನಾಲ್ಕಕ್ಕೂ ಮುನ್ನ ಅನಾಮಧೇಯ ವಸ್ತುಗಳ ಬಗ್ಗೆ ಎಚ್ಚರಿಕೆಯ ಪ್ರಕಟಣೆಗಳು ಬರುತ್ತಿದ್ದವು. ಇಡೀ ದೇಶದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಪ್ರಮುಖ ಸ್ಥಳಗಳಲ್ಲಿ ಇಂತಹ ಎಚ್ಚರಿಕೆಗಳನ್ನು ನೀಡಲಾಗುತ್ತಿತ್ತು. ಪತ್ರಿಕೆಗಳಲ್ಲಿ ಪ್ರತಿದಿನವೂ ಬಾಂಬ್ ಸ್ಫೋಟಗಳ ಕುರಿತು ಸುದ್ದಿಗಳು ಬರುತ್ತಿದ್ದವು. ಆದರೆ ಇಂದು ಆ ಪರಿಸ್ಥಿತಿ ಇಲ್ಲ. ದೇಶದಲ್ಲಿ ಭಯೋತ್ಪಾದನೆಯನ್ನು ಮೂಲೋತ್ಪಾಟನೆ ಮಾಡಲಾಗಿದೆ, ಗಡಿಗಳನ್ನು ಸುಭದ್ರಗೊಳಿಸಲಾಗಿದೆ ಎಂದರು.
डोजियर सौंपा, ये बहुत बड़ी खबर होती।
Olympics, Paralympics, Asian Games, Commonwealth Games ಮತ್ತು ವಿಶ್ವವಿದ್ಯಾನಿಲಯ ಕ್ರೀಡಾಕೂಟಗಳಲ್ಲಿ ಭಾರತೀಯ ಆಟಗಾರರು ದಶಕಗಳ ಹಳೆಯ ದಾಖಲೆಗಳನ್ನು ಮುರಿಯುತ್ತಿದ್ದಾರೆ.
हमारे कुछ ऐसे media में बैठे लोग थे, वो भी ताली बजाते थे, क्या देखा डोजियर भेज दिया। पाकिस्तान को सर्जिकल स्ट्राइक करके सजा दी।
ಭಾರತೀಯರ ನಾಗರಿಕರಲ್ಲಿನ ಈ ಆತ್ಮವಿಶ್ವಾಸ ನಮ್ಮನ್ನು ಅಭಿವೃದ್ಧಿ ಹೊಂದಿದ ಭಾರತದ ಕಡೆಗೆ ಕೊಂಡೊಯ್ಯುತ್ತದೆ.
सबकी हेडलाइन छपती है। साथियों, कांग्रेस ने अपने शासन में
ಎರಡು ಸಾವಿರದ ಇಪ್ಪತ್ತೊಂಬತ್ತರ ಯುವ ಒಲಿಂಪಿಕ್ಸ್ ಅನ್ನು ಭಾರತದಲ್ಲಿ ಆಯೋಜಿಸುವುದು ಮತ್ತು ಎರಡು ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ ಭಾರತದಲ್ಲಿ ನಡೆಯಬೇಕೆಂಬುದು ನಮ್ಮ ಕನಸಾಗಿದೆ ಎಂದರು.
भारतीय अर्थव्यवस्था को तबाह किया। सबकी हेडलाइन होती थी एक बार।
ವರ್ಷಕ್ಕೆ ಓರ್ವ ಪ್ರಧಾನಿಯಾಗಲು ಬಯಸುವ ಜನರು ದೊಡ್ಡ ಗುರಿಗಳನ್ನು ಸಾಧಿಸಲು ಸಾಧ್ಯವಿಲ್ಲ. ದೇಶವನ್ನು ದೋಚಲು ಐದು ವರ್ಷಗಳಲ್ಲಿ ಐವರು ಪ್ರಧಾನಿಗಳನ್ನಾಗಿ ಮಾಡುವುದು ಕಾಂಗ್ರೆಸ್ನ ಯೋಜನೆಯಾಗಿದೆ ಎಂದು ಹೇಳಿದರು.
आज हेडलाइन होती है क्या? वो इस जमाने में होता था। आज हेडलाइन क्या होती है? भारत दो हज़ार चौबीस में दुनिया में सबसे तेजी से बढ़ती प्रमुख अर्थव्यवस्था बना रहेगा।
ప్రభుత్వం ఏదైతే కొత్త పంత ఎంచుకున్నదో.